ಹೂವಿಂದೇನಿವ ರೇಟ್ ಇಲ್ಲ ಅಲ್ಲೇ ನಮ್ಮ, ಕಮ್ಮಿ ಅಲ್ಲೇ. ಇವಾಗೇನು ಅಂತ ರೇಟ್ ಸಿಗಲ್ಲ. ಏನಿಲ್ಲ ಕಣತೆ, ಹೂವಿನ ಮಾತ್ರ ನಮಗೇನು ಯಾವತ್ತೂ ಲಾಸ್ ಇಲ್ಲ, ಪರವಾಗಿಲ್ಲ. ರೇಟ್ ಮಾತ್ರ ನಮಗೆ ಸಿಕ್ಕೇ ಸಿಗುತ್ತೆ ಹಂಗೆ. ಒಟ್ಟಿನಲ್ಲಿ ಇದು ಬೇಸಾಯ ಅನ್ನೋದು ಲಾಭ ನಷ್ಟ ಅದನ್ನೆಲ್ಲ ಲೆಕ್ಕ ಹಾಕಕ್ಕೆ ಹೋಗ್ಬಾರ್ದು, ಸುಮ್ಮನೆ ಮಾಡ್ತಾ ಹೋಗ್ಬೇಕು. ಮಾಡ್ತಾ ಹೋದರೆ ಒಂದಲ್ಲ ಒಂದಿನ ಒಂದರ ಲಾಸ್ ಆದ್ರೂ ಒಂದರ ತಗೊಂತೀವಿ ಅಷ್ಟೇ. ಅವಾಗ ತಗೊಂಡ್ವಲ್ಲ ಐದು ಲಕ್ಷ ಐದು ಲಕ್ಷ ಲಾಭ ತಗೊಂಡ್ವಿ ನಾವು. ಹೂವಿನಾಗ ಯಾವಾಗ ಚೆನ್ನಾಗಿ ಲಾಭ ಅನ್ನೋದು ಕಂಡ್ವೋ ಹೂವಿನಿಂದಲೇ ನಮ್ಮ ಜೀವನ ಇವತ್ತು ಹೂವು ಹೂವು ಎತ್ತದಂಗೆ ಆಯಿತು ಅಂತಾರಲ್ಲ, ಆಗ ಹಂಗೆ ಭಾಳ ಒಳ್ಳೇದಾಗ್ತೈತೆ ಕಾಣತ್ತೆ. ಹೂವು ಬೆಳೆದೇ ಬೆಳೆದ್ವಿ ನಾವು, ಬೇರೆ ಬೆಳೆಗಳೆಲ್ಲ ತುಂಬ ಚೆನ್ನಾಗಿ ಆಗ್ತಾ ಇದ್ದಾವೆ. ಐದು ಲಕ್ಷ ರೂಪಾಯಿ ಇವಾಗ ದಸರಾದಾಗ ಒಂದೇ ಸತಿ ದುಡ್ಡು ನೋಡೀವಿ. ಹಾಂ, ಇವಾಗ ಮಾಡಬೇಕು. ಇವಾಗ ಮಾಡಿದ್ರೆ ಮುಂದೆ ಹಬ್ಗಳಿಗೆ ಯಾವಾಗಾದ್ರೂ ಇನ್ನೂ ಒಳ್ಳೆ ರೇಟ್ ಸಿಗುತ್ತೆ. ಒಟ್ಟಿನಲ್ಲಿ ಮಾಡ್ತಾ ಹೋಗ್ಬೇಕಣತ್ತೆ. ಹ್ಞೂ, ಮಾಡಿದ್ರೆ ಐತೆ, ಸುಮ್ಮನೆ ಲಾಸು ಲಾಸು ಅಂತಾರೆ, ಆದರೆ ನಾವು ಕಷ್ಟಪಟ್ಟು ಮಾಡಿದ್ರೆ ಐತೆ. ಹೂವಿನಾಗಾಗಲಿ, ನಾವು ಯಾತನ ಹೊಲದಲ್ಲಿ ಕ್ರಾಸ್ ಮಾಡೋದ್ರಾಗಾಗಲಿ, ಯಾತನ ಬೆಳೆ ಬೆಳೆಯೋದ್ರಾಗಾಗಲಿ ಎಲ್ಲದ್ರಾಗೂ ಚೆನ್ನಾಗೈತೆ. ಇವಾಗ ಕ್ರಾಸ್ ಮಾಡ್ತೀವ, ಆ ಕ್ರಾಸ್ ನಾವು ಒಂದು ಐದು ಲಕ್ಷ ದುಡ್ಡು ನೋಡ್ತೀವಿ ಇವಾಗ. ತಗೊಂಡೋಗಿ ಅಲ್ಲ ಇವರು ಕರಿಯಣ್ಣನ ಮಕ್ಳು ಇಬ್ಬರೂ ಕೊಡ್ತಾರೆ, ಅವ್ರಿಗೆ ಹಾಕಿ ಬಂದು ನಾವಿನ್ನೇನು ಇವಾಗ ಇವ್ರು ಬತ್ತಾರೇನ ಅಳತಿ ನಾವು ಹೂವು ಪೂವು ಎಲ್ಲ ಇವ್ ಕೊಯ್ಸ್ಕೆ ಕೊಯ್ಯ ಕೊಯ್ಕೊಂಡತ್ತ ಇದನ್ನೆಲ್ಲ ಬದುಕು ಮುಗಿಸ್ಕೊಂಡ್ರೆ ಹೂವು ಬೇರೆ ಬಂದರೆ ಆ ಕ್ರಾಸಿಂದು ಇದು ಒಟುನು ಸ್ಯಾನೆ ಆಗ್ಬಿಡುತ್ತೆ. ಎದ್ದಾಗ ಏಟ್ ಬೇಗ ಎದ್ದಮ್ಮ ನೀನು ಅಂತ ಅದು ಏಟ್ ಬೇಗ ಎದ್ದು ಅಡುಗೆ ಮಾಡ್ದೆ ಏನೋ. ಎದ್ದು ಬಸ್ಸಾರು ಮಾಡಿಕ್ಕಿ ಮುದ್ದೆ ಮಾಡ್ಕೊಂಬರೋಣ ಅಂತ ಅವ್ರಿಗೆ ಮುದ್ದೆ ಮಾಡ್ಕೊಂಬರ್ತೀನಿ. ಅವ್ರು ಮುದ್ದೆ ಕೇಳ್ತಾರೆ, ಬಸ್ಸಾರು ಮಾಡಮ್ಮ ಅಂದ್ರು. ನೆನೆಸ್ ಕಡಲೆಕಾಳು ಬಟಾಣಿ ಹುಳಿ ಮಾಡಿದ್ಕೆ ಇವತ್ತಲೆ ಬಸ್ಸಾರು ಮಾಡಮ್ಮ ಅಂದರು. ಅದಕ್ಕೆ ಬಸ್ಸಾರು ಮಾಡಿ ಹಿಂಗೆ ಕಾಣತ್ತೆ. ಹ್ಞೂ, ಮುದ್ದೆ ಮಾಡ್ಕೊಂಬಂದ್ರೆ ಆತು ಬಿಸಿ ಅದೇಳು. ಹೋಗಿ ನಾನೆಲ್ಲ ಮಾಡ್ಕೊಂಬತ್ತೀನಿ, ನೀನೇನು ಇದು ಮಾಡ್ಕೊಂಬಕ್ಕೆ ಹೋಗ್ಬೇಡ. ನಾನು ಐದು ಗಂಟೆಗೆ ಎದ್ದಿದ್ದು ನಮ್ಮ ನಾಲ್ಕೂವರೆ ಐದು ಗಂಟೆಗೆ ಎದ್ದೆ. ಅಯ್ಯ ಪಾಲ್ಗುನು ಏ ಇಟ್ಟತ್ಗೆ ಎದ್ದಾಳ್ತೀಯ ಮನೆಗೆ ಅಂತ ನನಗೆ ನಿದ್ದೆ ಬರಲ್ಲ. ಕೆಲಸದಾರು ಬರ್ತಾರೆ, ಅಡುಗೆ ಮಾಡಬೇಕು, ಒಟ್ಟಿನಲ್ಲಿ ಕೆಲಸ ಐತೆ ಅಂದ್ರೆ ನನಗೆ ಬೇಗ ಎದ್ದು ಬಿಡ್ಬೇಕು. ಬೇಗ ಎದ್ರೇನೆ ಎಲ್ಲ ಕೆಲಸಗಳು ಆಗೋದು ನನಗೆ, ಹಂಗೆ ಕಾಣತ್ತೆ.
ಈಗ ತಗೊಂಡೋದವ ರಂಗಕ್ಕನ ಮಕ್ಳಿಗೆ ಕೊಟ್ಟು ಬಂದಮ್ಮ, ಅವರಿಬ್ರು ಕಟ್ತೀವಿ ಕಣಣ್ಣ ಅಂದರು, ಅದಕ್ಕೆ ಅವ್ರ ಮಂತ ಕೊಟ್ಟು ಬಂದಿದ್ದೀನಿ.
ಇವತ್ತು ಹಣಕ್ಕೆಲ್ಲ ಪಾಪ ಕರಿಯಣ್ಣವ್ರ ಮಂತ ಕೊಡು, ಅವರು ಕೊಡ್ತಾರೆ ಹುಡುಗರು. ಅವೇ ಎರಡು ಮಂತಾಗಿರ್ತಾವಲ್ಲ ಅವು ಕೊಡ್ತವೆ, ಹುಡುಗರಿಗೆ ಕೊಡು ಇವಾಗ ತಗೊಳೋದವ.
ಸರಿ ಆಯ್ತು ಚಿಕ್ಕಮ್ಮ. ಅದೃಷ್ಟ ಹೋಗಿ ಮುದ್ದೆ ಮಾಡ್ಕೆ ಬರೋಕ್ಕಿಲ್ಲ ಕೂಲರ್ಗೆ?
ಮಾಡ್ಕೆ ಬರ್ತೀನಿ ಹೇಳಿ, ಇನ್ನೂ ಟೈಮ್ ಐತೆ, ನಾನೆಲ್ಲ ಮಾಡ್ಕೆ ಬರ್ತೀನಿ. ಇವಾಗ ಅಲ್ಲೊಂದು ಚೀಲದಾಗ ಇಕ್ಕಿದ್ದೀವಿ, ಅವನು ತಗೊಂಡೋಗಿ ಕೊಟ್ಟು ಬಾ. ಇವೊಂದಿಷ್ಟ ಇದಾವೆ, ಇವನೊಂದಿಷ್ಟು ಕೊಯ್ಬಿಟ್ರೆ ಆತತ್ತ.
ಹೂವು ಕೊಯ್ಯೋಕೆ ಯಾರನ್ನ ಕರಿಬೋದಾಗಿತ್ತು ಇವತ್ತು, ಸ್ಯಾನೆ ಬೇರೆ ಬಂದಿದ್ದಾವೆ, ಕ್ರಾಸಿಂಗ್ ಬೇರೆ ಬಂದವ್ರೆ, ಅದು ಇದು ಎಲ್ಲ ಎತ್ತೆ ಆಗಿಬಿಡುತ್ತೆ. ಯಾರನ್ನ ಒಬ್ಬರನ್ನು ಯಾರನ್ನ ಒಬ್ರು ಬಂದಿದ್ರೆ ಸಾಕಾಯ್ತು ಹೂವಿಗೆ. ಇನ್ನೇನು ಮಾಡೋಣ? ಚೆಂಡು ಹೂವೇನು ನಾಳೆಗೆ ಬಿಡ್ಸ ಕೊಯ್ಯೋಕ್ಕಾಗುತ್ತೆ, ಇವತ್ತು ಸೇವಂತಿಗೆ ಒಂದು ಕೊಯ್ಕೇಳ್ರಿ ಸಾಕು.
ಸರಿ ಆಯ್ತು ಹೇಳು. ಒಂದೆರಡು ಸಲ ಇದಾವೆ, ಇನ್ನೇನು ಹತ್ಲಗಳವೆಲ್ಲ ಆದವು, ಒಂದು ದಿವಸ ಇದಾವೆ, ಇನ್ನೇನು ಅಂತ ಏನು ಜಾಸ್ತಿ ಏನು ಇಲ್ಲ ಇವಾಗೇನು, ಸಾಕು ಹೇಳ ಆಗ್ತವೆ. ಹ್ಞೂ, ಮಸ್ತ್ ಆಗ್ತವೆ ಹೇಳಿ. ಇವತ್ತೇನು ಹೂವು ಸಾಕ ತೊಡೆದ್ಬಿಟ್ಟವೆ.
ಸುಮ್ಮನೆ ಅದೃಷ್ಟ. ಈಗ ಇಲ್ಲೇನೆ ಒಂದಿಟ್ಟು ಯಾತನ ಒಂದಿಟ್ಟು ಶೆಡ್ನಾಗ ಮಾಡಿಬಿಡಾನೆ, ಹಾಂ, ಒಂದಿಷ್ಟು ರೂಮ್ ಒಂದು ಕರೆಂಟ್ ರೂಮ್ ಹಂಗೆ ಕಟ್ಟಿಸ್ಬಿಡಾನೆ. ಎಲ್ಲದ್ರಕ್ಕೆಲ್ಲ ನಾವು ಎಲ್ಲ ಇಕ್ಕೋಬೋದು. ಇಲ್ಲೇ ಒಂದಿಷ್ಟು ಅಡುಗೆ ಮಾಡೋಕೆ ಪಾತ್ರೆ ಸಾಮಾನು ಎಲ್ಲ ಇಕ್ಕಿಬಿಟ್ರೆ, ತರಕಾರಿ ಒಂದು ತಂದುಬಿಟ್ರೆ ಇಲ್ಲೇ ಅಡುಗೆ ಮಾಡಿ, ಇಲ್ಲೇ ಮುದ್ದೆ ಮಾಡಿ, ಇಲ್ಲೇ ಉಮ್ಮಂಗೆ ಮಾಡ್ಕೊಬೇಕು, ಚೆನ್ನಾಗಿರುತ್ತೆ.
ಕಣ್ಪಾಪ ನಾನು ನಿಂತಾಗ ಹಂಗೆ ಹೇಳೋಣ ಅನ್ಕಂಡೆ, ಹಂಗೆ ಮಾಡಪ್ಪ ಸುಮ್ಮನೆ. ಈಗ ಎಲ್ಲ ಅಲ್ಲಿ ಅಡುಗೆ ಮಾಡಿ ಓಟು ಅಲ್ಲಿಂದ ಹೊತ್ಕೊಂಬರ್ಬೇಕಂದ್ರೆ ಆಗಲ್ಲ. ಹಾಂ, ಓಟು ಬಸ್ರಿ ಹೆಂಗೆ ಸಿಗಲ್ಲಪ್ಪ, ಓಟು ಹೊತ್ಕೊಂಬರ್ಬೇಕು ಅಮ್ಮಂಗೆ ಆಗುತ್ತೆ ನಮಗೆ. ನಾವು ಒಟ್ಟು ಬಿಟ್ಟು ಹೋಗೋಕ್ಕಾಗಲ್ಲ ಬಿಡ, ಮತ್ತು ನಾವು ತತ್ತೀವಿ ಅಂದ್ರೆ ಎಮ್ನು ಸುಮ್ಕಿರಲ್ಲ. ಈಗ ಒಬ್ರು ಹೋಗ್ಬೇಕು. ಅದಕ್ಕೇನೆ ಇಲ್ಲೇನೆ ಇದ್ರತ್ತ ಒಂದು ದಿವಸ ಅಕ್ಕಿ ಹಸಿಟ್ಟು ಅದನ್ನೆಲ್ಲ ಇಲ್ಲಿಗೆ ತಂದಿಕ್ಕಿರಿ, ಒಂದಿಟ್ಟು ಹಂಗೆ ಆಗುತ್ತತ್ತ, ಇಲ್ಲೇ ಮಾಡ್ಬೋದು. ಇಲ್ಲಾಂದರೆ ಸಾರಾದ್ರೂ ಮಾಡ್ಕೊಂಬಂದ್ರು ಟಿಫಿನ್ ಕಿರಕ್ಕೆ ಕೊಯ್ಕೊಂಡು, ಇಲ್ಲ ಅನ್ನ ಮುದ್ದೆನಾದ್ರೂ ಮಾಡ್ಕೊಬೋದು ಕಣ್ ಪಾಪ.
ಅದೇ ಅಪ್ಪಗೆ ಹೇಳೀನಿ, ಆ ಗುಡ್ಲು ಕಿತ್ತಾಕಿ ಸುಮ್ಮನೆ ಒಂದಿಟ್ಟು ರೂಮಂಗೆ ಕಟ್ಟಪ್ಪ ಅಂತೇಳಿ ಹೇಳ್ಬೇಕಾದಿಲ್ಲ. ನಾನು ಹಂಗೆ ಹೇಳ್ದೆ ಅಪ್ಪ ಇಂತಂಗೆ ಇದ್ದಾಗ ಮಾತಾಡಿದೆ, ಒಂದಿಟ್ಟು ದುಡ್ಡು ಬೇಕಣಪ್ಪ ಅಂತು. ನೋಡೋಣ, ಒಂದು ಲಕ್ಷ ಎರಡು ಲಕ್ಷ ಮುಗಿದ್ರೆ ಮುಗಿಲ್ಲ ಹೇಳು.
ಏ ಸಿಮೆಂಟ್ ಇಟ್ಕೆ ಕಟ್ಟಿ ಏನೊಂದು ಲಕ್ಷ ಆಗುತ್ತೆ ಅನ್ಸುತ್ತೆ ಅಷ್ಟೇ, ಏನು ಜಾಸ್ತಿ ಏನಾಗಲ್ಲ. ಎರಡು ಲಕ್ಷ ಯಾತಕ್ಕೆ ಒಂದು ಲಕ್ಷನೂ ಬೇಕಾಗಲ್ಲ. ಸಿಮೆಂಟ್ ಇಟ್ಕೆ ತರಿಸ್ಬಿಟ್ಟು ಯಾಕೆ ಫುಲ್ ಒಂದು ರೂಮ್ ಹಂಗೆ ಕಟ್ಟಿಸ್ಬಿಟ್ಟು ಎರಡು ಇಟ್ಕೆ ಇಕ್ಸಿ ಎಲ್ಲ ಒಂದು ರೂಮ್ ದೊಡ್ಡದಾಗಿ ಮಾಡಿಸಿ ಸಾಕು. ಅದಕ್ಕೇನೇನು ಜಾಸ್ತಿ ಏನು ಬೇಕಾಗಲ್ಲ. ಅದಕ್ಕೇನು ಒಂದು ಬಾಗಿಲು ಒಂದು ಅದನ್ನ ಇಕ್ಸಿದ್ರೆ ಸಾಕು. ಎರಡು ಕಿಟಕಿ ಇಕ್ಸ್ಬೇಕು, ಆ ಕಡೆಗೊಂದು ಈ ಕಡೆಗೊಂದು, ಅದೇ ಗಾಳಿ ಪಾಳೆ ಆಡೋಕ್ಕೆ ಅಷ್ಟೇ. ಇನ್ನೇನು ಅಂತ ಏನು ಖರ್ಚು ಬರೋಲ್ಲ ಅದ್ರಾಗೆ. ಒಂದಿಷ್ಟು ಎಲ್ಲನ ಪಾಯ ತೋಡಿ ಒಂದಿಷ್ಟು ಸಿಮೆಂಟ್ ಇದ್ರಾಗೆ ಕಟ್ಟೋದು ಅಷ್ಟೇ. ಇಟ್ಕೆಗೆ ಬೇಗ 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 ಆಗುತ್ತೆ. ಸೀಟ್ ಹಾಕಿರ ಆತ್ಮೆ ಹಾಕ ಅಷ್ಟೇ, ಇನ್ನು ಮೋಲ್ಡ್ ಹಾಕೋದೆಲ್ಲ ಏನಿಲ್ಲ, ಸೀಟ್ ಹಾಕಿರ ಆತು ಕಣ್ ಪಾಪ. ಹಂಗೆ ಮಾಡ್ರಲ್ಲ ಸುಮ್ಮನೆ. ಒಂದು ಸೆಲ್ಪಿನ ಕಲ್ಲು ಇಕ್ಕಿರಾತು, ಒಂದು ಸೆಲ್ಪಿನ ಕಲ್ಲು ಇಕ್ಬೇಕು ಅಡುಗೆ ಮಾಡೋಕ್ಕೆ. ಅಡುಗೆ ಮಾಡೋಕ್ಕೊಂದು ಮ್ಯಾಲೆ ಹಿಂಗೆ ಆತನ ಹಿಂಗೆ ಉಪ್ಪು ಪಪ್ಪು ಅಂತವೆಲ್ಲನ ಇಕ್ಕೆ ಮಕ್ಕೆ ಇಲ್ಲೇ ಮಾಡ್ಕೊಂಡು ಉಮ್ಮಂಗೆ ಮಾಡ್ಬೇಕು, ಚೆನ್ನಾಗಿರುತ್ತೆ ಹೊಲ್ದಾಗ ಅಡುಗೆ ಮಾಡ್ಕೊಂಡು ಉಮ್ಮಕ್ಕೆ ಪಾಪ. ಹಂಗೆ ಮಾಡಿರೋ ಒಳ್ಳೇದು ಕಣ್ ಪಾಪ ಸುಮ್ಮನೆ.
ಸರಿ ಆಯ್ತು ಹೇಳಿ ಚಿಕ್ಕಮ್ಮ, ಮಾಡೋಣ. ಇನ್ನೇನು ಇವಾಗ ಅಲ್ಲಿಂದ ಹೊತ್ಕೊ ಬರೋಕ್ಕಾಗಲ್ಲ ಪಟ್ಟು ಅದೃಷ್ಟನಿಗೆ. ಒಂಬತ್ತು ತಿಂಗ್ಳು ತಕ ಬತ್ನಿ ನಾನೇ ಅಲ್ಲಿ ತಕ ಒಂಬತ್ತು ತಿಂಗ್ಳು ತಕ ಡಿಲ್ವರಿ ಆಗೋ ತಕ ಬತ್ನಿ ಅಂತಾಳೆ ಅವಳು, ಅದಕ್ಕೇನೆ.
ಏ ನಾನೇನಿಲ್ಲ, ದಿನ ಬರ್ತೀನಿ, ಇಲ್ಲೇ ಮಾಡ್ಕೊಂಡು ಉಣ್ಬೋದು ಸುಮ್ಮನೆ. ಬೆಳಗ್ಗೆಲೆ ಬಂದುಬಿಟ್ರೆ ಇಲ್ಲೇ ಮಾಡ್ಕೊಂಡು ಉಂಡು ಎಲ್ಲ ಬೀಗ ಹಾಕ್ಕೊಂಬಂದ್ರಲ್ಲಿ ಇಲ್ಲೇ ಮಾಡ್ಕೊಂಡು ಉಣ್ಬೋದು. ಕೂಲರ್ ಬತ್ತಿರ್ತಾರೆ ದೇಸ್ಗೆಲೆ ದಿನಾನ. ಹಾಲು ಸಕ್ಕರೆ ಟೀ ಸೊಪ್ಪು ಎಲ್ಲ ಇಲ್ಲಿಗೆ ತಂದು ಇಕ್ಬಿಟ್ರೆ ಇಲ್ಲೇ ಮಾಡಿ ಇಲ್ಲೇನೆ ಎಲ್ಲನ ಇಲ್ಲೇ ಮಾಡ್ಬೋದತ್ತ. ಹ್ಞೂ ಬೈ ಇನ್ನಿಗಿಂದಕ್ಕೆ ಮನೆ ಕಡೆಗೆ ಹೋಗೋಕ್ಕಾಗುತ್ತೆ. ಏ ಅಲ್ಲಿ ಊರಾಗ ಸವಾಸನಲ್ಲಪ್ಪ, ನಾವು ನೆಮ್ಮದಿಗೆ ಅಡವೆಗೆ ನಮ್ಮ ಬದುಕನ್ನ ಮಾಡ್ಕೊಂಡು ನೆಮ್ಮದಿಗಿರ್ಬೋದು. ಚೌಡಮ್ಮ, ಅದೃಷ್ಟಮ್ಮ, ಇಲ್ಲೇ ಇದ್ದೀರಿ ನಿಮ್ಮ ಮೂವರು, ಹೆಂಗ ಇಲ್ಲೇ ಸಿಕ್ಕಿರಿ. ನಾನು ಮಂತಕ್ಕೆ ಹೋಗಿದ್ದೆ, ಮಂತಾಗಿರ್ಲಿಲ್ಲ, ಬೇಗ ಹಾಕಿತ್ತು. ಅದಕ್ಕೆ ಹೊಲ್ತಕ್ಕೇನೆ ಹುಡಿಕೆ ಬಂದೆ. ಕ್ರಾಸ್ ಮಾಡ್ತಾ ಇದ್ದಾರೆ, ನಾವು ಹೊಲ್ದಾಗಿರ್ತಾರೆ, ಹೂವು ಅದು ಬಿಡಿಸ್ತಿರ್ತಾರೆ ಅಂತೇಳಿ ಅದಕ್ಕೆ ನಾನು ಇಲ್ಲಿಗೆ ಹುಡಿಕೊಂಡು ಬಂದೆ. ಹೊಲ್ತಕ್ಕೆ ಕಾಲಿಕ್ಕೆ ಬೇಡ, ನೀನು ಆಚಿಕ್ ಹೋಗ್ತಾ ಇರು, ಇಲ್ಲ ನಮ್ಮನ್ನು ಮಾತಾಡ್ಸ್ಕೊಂಡು ಬರಬೇಡ ನೀನು ನೋಡಿ ಹೇಳಿರ್ತೀನಿ. ಹಂಗೆಲ್ಲ ಮಾತಾಡ್ಬೇಡ ಅದೃಷ್ಟಮ್ಮ, ನನಗೆ ಭಾಳ ಒಂಥರ ಬೇಜಾರಾದಂಗೆ ಆಗ್ಬಿಟ್ಟೈತೆ. ನಾವು ಮಾಡಿರೋದು ತಪ್ಪು ಕಣಮ್ಮ. ಈಗ ಬಾ ಹೋಗೋಣ, ಕೇಸ್ ವಾಪಸ್ ತಗೊಳ್ರಿ. ಈಗ ನಾ ಮಾಡಿರೋ ತಪ್ಪು ಅಂತೇಳಿ ನಮ್ಮ ಹುಡುಗರೇ ಮಾಡ್ಯವ್ರೆ ಅಂತ ನಾನು ಒಪ್ಕೊಂತೀನಿ.
ನಾವು ಅದನ್ನೆಲ್ಲ ಅಳಿಸಾಕಿ ನಮ್ಮ ನಿಮ್ಮ ಸುದ್ದಿಗೆ ನಾವು ಬರಲ್ಲ, ನಮ್ಮ ಸುದ್ದಿಗೆ ನೀವು ಬರೋದು ಬೇಡ. ಅವ ಹೆಸ್ರು ಎಲ್ಲ ಏನು ಬರ್ದಿರೋದು ಅದನ್ನೆಲ್ಲ ನಾವು ಅಳಿಸಾಕ್ಬಿಡ್ತೀವಿ. ಅದಕ್ಕೇನೆ ಇದೊಂದು ಸತಿ ಕ್ಷಮಿಸ್ಬಿಡ್ರಮ್ಮ, ಕೇಸ ವಾಪಸ್ ತಕ ಚಡಮ್ಮ. ಏನಾನ ನಮ್ಮ ಹುಡುಗರಿಗೆ ಬುದ್ಧಿ ಇಲ್ದಲೆ ಮಾಡೇವ ಹಂಗೆ ಮತ್ತೆ ಗೊತ್ತಾಗಲ್ಲ. ನನಗೇನಾನ ಮುಂದಾಗಲೇ ಗೊತ್ತಾಗಿದ್ರೆ ಮಾಡಬೇಡ್ರಿ ಅಂತಿದ್ದೆ, ಮಾಡಿದ್ದಾದ್ಮೇಲೆ ಹೇಳಿವ ಹುಡುಗರು. ಮತ್ತೆ ನೀನು ಹಂಗೆ ಒಳ್ಳೆಯವಳಾಗಿದ್ರೆ ಬಂದು ನಮ್ಮ ಹುಡುಗರು ಹಿಂಗೆ ಬರ್ದಾವ ಕಣಮ್ಮ, ಏನೋ ಗೊತ್ತಾಗಿಲ್ಲ, ಹಾಂ ಓಟುನು ಕೆಡಿಸ್ರಿ ಹೋಗ್ರಿ ಅಂತೇಳಿ ಮತ್ತೆ ನೀನು ಮತ್ತೆ ಹೇಳಿದ್ದೆ ಇಲ್ಲಿ ಮತ್ತೆ ಬಂದು, ಹಾಂ ನೀನೇ ನೀ ಹೇಳ್ದೆ ಈಗ ಬಂದಿದೆಯಲ್ಲ ಕೇಸ್ ವಾಪಸ್ ತಗೊಳ್ರಿ ಅಂತ ಹೇಳಿ, ಹಾಂ ಹೆಂಗೆ ಮಾತಾಡ್ತಿದ್ದೆ? ಏನು ನೀವೆಲ್ಲ ಕಾನೂನು ಕಂಡಿರೋದು ನಾವು ಕಂಡಿದ್ದೀವಿ ಅಂತ ಹೇಳ್ತಿದ್ದೆ. ಮತ್ತೆ ಹೋಗಿ ಮತ್ತೆ ಬಿಡಿಸ್ಕೊಂಬ ನಿನ್ನ ಮಗನೂ ನಿನ್ನ ಮಗಳನ್ನು ಹೋಗು. ದೊಡ್ಡದಾಗಿ ಹೇಳ್ತಾ ಇದ್ರಿ ನಾವು ಕೇಸ್ ವಾಪಸ್ ತಗೊಂಬಲ್ಲ, ನಮಗೆ ಎಷ್ಟು ಹೊಟ್ಟೆ ಉರ್ದೋಗೈತೆ ಗೊತ್ತೇ ನಿನ್ನ ಮಗನೂ ನಿನ್ನ ಮಗಳು ಮಾಡಿರೋ ಬದುಕಿಗೆ.
ಇಲ್ಲೋಡಿಲ್ಲಿ, ನೀನು ಎಷ್ಟೇ ಬಂದಿಲ್ಲ ನಮ್ಮ ಹತ್ರ ಕೇಳ್ಕೊಂಡ್ರು ನಾವಂತೂ ವಾಪಸ್ ತಗೊಂಬಲ್ಲ. ಸುಮ್ಮನೆ ನಮ್ಮ ಹತ್ರ ನೀನು ಮಾತಾಡೋಕೆ ಬರಬೇಡ. ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೊಂಡು ಸುಮ್ಮನೆ ಇಲ್ಲಿಂದ ಜಾಗ ಖಾಲಿ ಮಾಡ್ತಾಯಿರು. ಜಾಸ್ತಿ ಇಲ್ಲಿ ಹೆಚ್ಚಾಗಿ ಮಾತಾಡೋಕೆ ಬರಬೇಡ. ನೀವು ಎಷ್ಟು ನೀನು ಎಷ್ಟೇ ಕೇಳ್ಕೊಂಡ್ರು ಇಷ್ಟೇನೆ, ನಾವು ಮಾತ್ರ ಹತ್ರಕ್ಕೆ ಬಿಡಿಸ್ಕೊಂಬಲ್ಲ ನಾನು ನಿಮ್ಮನ್ನು.
ಅಲ್ಲ ಕಣಪ್ಪ, ಹಂಗಲ್ಲ ಗುಂಡಪ್ಪ, ಏನೋ ತಪ್ಪಾತು ಅಂತೇಳಿ ಅದಕ್ಕೆ ಕೇಳೋಣ ಅಂತ ಬಂದೆ. ಸಂಜಪ್ಪನ್ ತಕ್ಕ ಹೋಗಿದ್ದೆ, ಅವನು ಇರಲಿಲ್ಲ, ಕೆಲ್ಸಕ್ಕೆ ಹೋಗಿದ್ದ. ಅವಳು ಜಾನಕಿ ಇದ್ಲು, ಅವಳು ಮಾತಾಡಲಿಲ್ಲ. ಅವಳು ಹಿಂಗೆ ಅಂದ್ಲು, ಕೇಸ್ ವಾಪಸ್ ತಕೊಂಬಲ್ಲ ಅಂದ್ಲು. ಅದಕ್ಕೆ ಬಿಡು, ಅದೃಷ್ಟ ಮುಂತಾವು ಗುಂಡಪ್ಪಂತಾವು ಮಾತಾಡೋಣ, ಸೌಡಮ್ಗೂ ಹೇಳೋಣ ಅಂತೇಳಿ ಬಂದೆ. ಬಸಣ ಅಲ್ಲಿತ್ತು, ಅಲ್ಲಿ ಅಲ್ಲಿ ಕೂಲಿಯರ್ತಾಗ ಮಾತಾಡ್ತಿತ್ತು. ಅವಣ್ಣ ಇಂತಾಗೇನು ಮಾತಾಡೋಕೆ ಹೋಗ್ಲಿಲ್ಲ, ಬಸಣ್ಣ ಇಂತಾಗೆ ನಿಮ್ಮ ತಕ್ಕೆ ಬಂದೆ. ನೀವೆಲ್ಲರೂ ಮೂವರು ಇಲ್ಲೇ ಇದ್ರಲ್ಲ, ಅದಕ್ಕೆ ಮಾತಾಡೋಣ ಅಂತೇಳಿ ಬಂದೆ ಕಣಪ್ಪ. ಏನೋ ಇಂದ ಅಮ್ಮಯ್ಯ ನನ್ನ ಮಕ್ಕಳು ಮಾಡಿರೋ ತಪ್ಪಿಗೆ ನಾನು ನಿಮ್ಮ ತಕ್ಕ ಕ್ಷಮೆ ಕೇಳ್ತಾ ಇದೀನಿ. ಬೇಕಾದ್ರೆ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ ಕಣಮ್ಮ, ಬೇಕಾದ್ರೆ ಕಾಲು ಹಿಡ್ಕೊಂತೀನಿ. ಇದೊಂದು ಸತಿ ಕೇಸ್ ವಾಪಸ್ ತಗೊಳಮ್ಮ, ಆಮೇಲೆ ಬೇಕಾದರೆ ನಾವು ನಿಮ್ಮ ಸುದ್ದಿ ಬರಲ್ಲ ಕಣಮ್ಮ. ಹ್ಞೂ ನಮ್ಮ ಹುಡುಗರು ಬುದ್ಧಿ ಕಲಿಸ್ತೀನಿ ನಾನು, ಅವ್ರು ಹೆಂಗಿರ್ಬೇಕು ಅಂತ ನಾನು ಬುದ್ಧಿ ಕಲಿಸ್ತೀನಿ. ಈಗ ಬಂದವಳೆ ನನ್ನ ಮಕ್ಕಳಿಗೆ ಬುದ್ಧಿ ಕಲಿಸ್ತೀನಿ ಅಂತ ಮುಂದಾಗಲೇ ಬುದ್ಧಿ ಕಲಿಸ್ಕೊಂಡು ಇಕ್ಕೆಬೇಕಾಯ್ತು ಕಣೆ ಅಂತಾಳೆ. ಹೆಂಗ್ಸು ನೀನು, ಈಗ ಬುದ್ಧಿ ಕಲಿಸ್ತೀನಿ ನಮ್ಮ ಹುಡುಗರಿಗೆ, ಈಗ ಬುದ್ಧಿ ಹೇಳ್ತೀನಿ ಅಂತ ಬಂದಿದೆಯಲ್ಲ, ನೀ ಮಾನ ಮರ್ಯಾದೆ ಐತಿ? ಮಾನ ಮರ್ಯಾದೆ ಇರಳಾಗಿದ್ರೆ ನೀನು ಹಿಂಗೆ ಗೊತ್ತಿರಲಿಲ್ಲ. ಹೋಗು. ಹ್ಞೂ ಸುಮ್ಮನೆ ಏನು ಮಾತಾಡಕ್ಕೆ ಬಂದಿದೀಯ ಇಲ್ಲಿ ದೊಡ್ಡದಾಗಿ ಮಾತಾಡಿದ್ಯ ಅಂದ್ರೆ ಸರಿ ಆಗೋದಿಲ್ಲ. ನಾನು ನಿನ್ನ ಮಕ ನೋಡಿದ್ರೆ ಸರ್ ಬರಲ್ಲ ಕಣೆ ಮಾರಮ್ಮ. ಓ ಈಗ ಹೇಳ್ತಾಳೆ ಈಗ, ಏ ನಮ್ಮ ಹುಡುಗರು ಹಂಗೆ ಮಾಡಿಲ್ಲ ಕಣೆ, ಅದೇನೇ ಮಾಡ್ತೀಯಾ ಅಂತ ಹಂಗೆ ಬಾಯಿಗೆ ಬಂದಂಗೆ ಮಾತಾಡ್ದಿ. ನಾವು ವಾಪಸ್ ತಾಮಲ್ ಕಣೆ, ತಾಮಲ್ ಹೋಗಿ ಹಸಿಕೆ ಅದೃಷ್ಟಮ್ಮ ಇಂಥವ್ರನ್ನೆಲ್ಲ ನಾನು ನಂಬ್ಕೊಂಡು ಬಿಡ್ಕಬೇಡ, ಹೋಗಿ ಪಾಟ್ ಬಿದ್ದು ಬಿಡಿಸ್ಕೊಂಬರ್ಲೆ ಅವಳು. ಓ ದುಡ್ಡು ಮುಗಿತಾವಂತ ಬಂದಿರಾಳೆ ಅವಳು, ಕೀಸಿ ರೂಪಾಯಿ ಎಂಟಣಿಗೆ ಲೆಕ್ಕ ಹಾಕ್ಕೊಂಡು ತಿಂದ್ರೋಗುತ್ತೆ ಉಂಡ್ರೋಗುತ್ತೆ ಅಂತೇಳಿ ಕುಡ್ಕಿರಾಳ ಹೊಡಿ ಇವಳು. ಹಾಂ ಅದಕ್ಕೆ ಮತ್ತೆ ಇವಾಗ ಎಲ್ಲಿ ಹೋಗುತ್ತೋ ಕುಡ್ಕಿರೋದು ಅಂತೇಳಿ ಬಂದಿದ್ದಾಳೆ. ಹಾಂ ದುಡ್ಡೆಲ್ಲ ಹೋಗ್ಬಿಡುತ್ತೆ ಅಂತ. ನಾ ಮಾತ್ರ ಕೇಸ್ ವಾಪಸ್ ತಗೊಂಬಲ್ಲ. ಇವಾಗ ಬಂದು ನಮ್ಮ ಹುಡುಗರು ಮಾಡಿರೋ ತಪ್ಪಿಗೆ ನಾನು ಕ್ಷಮೆ ಕೇಳ್ತೀನಿ, ಏನಾನ ಮಾಡಿ ಕೇಸ್ ವಾಪಸ್ ತಗೊಳ್ರಿ ಅಂತ ಈ ಅಮ್ಮ ಈಗ ಗೋಳಾಡ್ತೈತೆ. ಅದಕ್ಕೇನೆ ನಾವು ಇಲ್ಲ ಕಣಮ್ಮ, ಇದೆಲ್ಲ ನಡೆಯೋದೆಲ್ಲ ಸುಮ್ಮನೆ ಏನಾಯ್ತು ನಿನ್ನ ಕೆಲಸ ಆಯ್ತು ಅಮ್ಮಂಗೆ ನೋಡ್ಕೊಂಡಿರು ಅಂತ, ಇವೆಲ್ಲ ಬೇಡ, ನಿನ್ನ ದುಡ್ಡು ಖರ್ಚು ಮಾಡಿ ನಿನ್ನ ಮಕ್ಕಳು ನೀನು ಬಿಡಿಸ್ಕಮ್ಮ, ನಾವಂತೂ ಕೇಸ್ ವಾಪಸ್ ತಗೊಂಬಲ್ಲ ಅಂತೇಳಿ ಇದ್ದಿದ್ದಂಗೆ ಹೇಳ್ತಾ ಇದೀವಿ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಡಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.